ಇವತ್ತು ಅಡುಗೆ ಮನೆಗೆ ಬೀಗ ಹಾಕೊಂಡಿರೋ ಅಂಥದ್ದು ನೋಡೋಣ. ಆದರೆ ನೈಟಲ್ಲಿ ಅಡುಗೆ ಮಾಡಿ
ಬಟ್ ಈ ಎಲ್ಲರೂ ಮಾಡ್ಬೇಕಾದ್ರೆ ನಂದೇನು ಸ್ಪೆಷಲ್ ಅಲ್ಲಿ ಅಂತ ಹೇಳಿಬಿಟ್ಟು ಮಾಡೋಣ ಅಂಥೇಳಿ ನಾನು ಹೋಗಿ ಜೊತೆಗೆ ಹೋಳಿಗೆ, ಹಾಗೆಯೇ ಪಲ್ಯ ಅಂತ ಹೇಳಿ ಬೀನ್ಸು, ಕ್ಯಾರೆಟ್ ಪಲ್ಯ, ಕೋಸಂಬರಿ. ವೀಡಿಯೋಸ್ ಎಲ್ಲೂ ಮಾಡಿಲ್ಲ. ಅಂದರೆ ಚೆನ್ನಾಗೇ ಆಡಿದೆ. I think ಒಂದು ಫುಲ್ಲು ಹೋಗ್ತಾ ಇದ್ದೀನಿ, ಎಲ್ಲರೂ ಆಡ್ಕೊತಾ ಇದ್ದಾರೆ, ಯಾಕೆ ಅವ್ರು ನಂಗೆ ತಳ್ಕೊಂಡು ಹೋಗ್ತಾ ಇದೀಯ ಅಂತ ಹೇಳಿ. ಇದಿರಲಿ ಪಾಪ ಕವಿತವ್ರ ಕಾಲು ಪೆಟ್ಟಾಗಿತ್ತು ಅಲ್ಲಿ ಆಡಬೇಕಾದ್ರೆ.
ಎಲ್ಲಿಂದ ಬಂದೆ ನೀನು?
ಇದು ಜೊತೆಗೆ ಕಪಲ್ಸ್ ಗೇಮಲ್ಲಿ ಕಾಂಪೀಟ್ ಮಾಡಿದ್ಕೆ ಅಂತಲೇ ಹೇಳಿ ಕಾಂಪ್ಲಿಮೆಂಟನ್ನು ಕೊಟ್ಟಿದ್ರು ಅಷ್ಟೆ.
Hi everyone, welcome back to my channel. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಬಂದು 8:30 ಆಗಿದೆ. ಇವತ್ತು ಕೂಡ ರೆಡಿಯಾಗಿ ನಿಂತಿದ್ದೀನಿ. ಹಬ್ಬ ಎಲ್ಲ ಮುಗೀತು, ಯಾಕೆ ಹಿಂಗೆ ರೆಡಿ ಆಗಿದ್ದಾರೆ ಅಂತ ಅನ್ಕೊಳ್ಳೋದಕ್ಕೆ ಹೋಗ್ಬಿಡಿ. ಅಂದರೆ ಇವತ್ತು ಕೂಡ ಗಣೇಶನ ಪೂಜೆ ಮಾಡ್ತಾರೆ. ಗಣೇಶ ಬಿಡೋವರೆಗೂ ಡೈಲಿ ಪೂಜೆ ಇರುತ್ತೆ, ಬಟ್ ಸಂಡೇ ಅಂದರೆ ಸ್ವಲ್ಪ ಸ್ಪೆಷಲ್ ಇರುತ್ತೆ. ಇವತ್ತು ಸಂಡೇ ಆಗಿರೋದ್ರಿಂದ ಆದಷ್ಟು ಸ್ಪೆಷಲಾಗಿ ಪೂಜೆ ಮಾಡ್ತಾರೆ. ಎಲ್ಲರೂ ಕೂಡ ಅಂದರೆ ಸ್ಯಾರಿದು ಥೀಮ್ ಅಂದರೆ ಕಲರ್ನ ಹೇಳಿದರು, ಗೋಲ್ಡು ಇಲ್ಲ ಸಿಲ್ವರು, ಎನಿ ಮೆಟಾಲಿಕ್ ಕಲರ್ ಅಂತ ಹೇಳಿದರು. ಸೊ ನನ್ನ ಲೈಟಾಗಿ ಗೋಲ್ಡ್ ಕಲರ್ ಇದೆ ಇದು ಸ್ಯಾರಿ. ಇದು ನನ್ನ ಸ್ಯಾರಿ ಅಲ್ಲ, ಭವ್ಯ ಸ್ಯಾರಿ ಇದು. ಅದನ್ನು ನಾನು ಹಾಕ್ಕೊಂಡಿದ್ದೀನಿ. ಈ ರೀತಿ ಹಾಕ್ಕೊಂಡು ರೆಡಿಯಾಗಿದ್ದೀನಿ. ಸೊ ಇವಾಗ ಕೆಳಗಡೆ ಪೂಜೆಗೆ ಹೋಗಬೇಕು, ಅಲ್ಲೇ ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡು ಬರೋದು. ಇವತ್ತು ಅಡುಗೆ ಮನೆಗೆ ಬೀಗ ಹಾಕ್ಕೊಂಡಿರೋ ಅಂಥದ್ದು ನೋಡೋಣ. ಆದರೆ ನೈಟಲ್ಲಿ ಅಡುಗೆ ಮಾಡ್ಕೊಳ್ಬೇಕಾಗತ್ತೆ, ನೈಟಲ್ಲಿ ಊಟ ಇರೋದಿಲ್ಲ. ಬಟ್ ಆದರೆ ಆಲ್ಮೋಸ್ಟ್ 2-3 ವರ್ಷದಿಂದನೂ, 2 ವರ್ಷ ಆಯಿತು, 2 ವರ್ಷದಿಂದನೂ ಯಾವತ್ತೂ ನೈಟಲ್ಲಿ ಅಡುಗೆ ಮಾಡೋವಾಗ ಆಗಿಲ್ಲ. ಮಧ್ಯಾಹ್ನ ತರಿಸಿದ್ದೆ ನೈಟಲ್ಲಿ ಉಳ್ಕೊಂಡಿರ್ತಿತ್ತು, ಅದನ್ನೇ ತಿಂತಿದ್ವಿ. ಬಟ್ ಈಗ ಖಾಲಿ ಆದರೆ ನೈಟಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಸಿಂಪಲಾಗಿ ಏನಾದರೂ ಮಾಡ್ಕೊತೀನಿ. ಬಟ್ ಆದರೆ ಬೆಳಗ್ಗೆ ಮಧ್ಯಾಹ್ನ 2 ಟೈಮೂ ಕೂಡ ಬೀಗ ಹಾಕ್ಕೊಂಡು ಹೊರಡ್ತಾ ಇರೋದೇ ಕೆಳಗೆ. ಪೂರ್ತಿ ಇವತ್ತೆಲ್ಲ ಗೇಮ್ಸ್ ನಮಗಿರುತ್ತೆ, ಹಾಗಾಗಿ ನಾವು ಆಡಿಕೊಂಡು ಕುಣ್ಕೊಂಡು ಟೈಮ್ ಪಾಸ್ ಮಾಡೋದು ಇವತ್ತು. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಏನು
ಇನ್ನು ಹಾಗೆ ಪೂಜೆ ಎಲ್ಲ ಮುಗ್ದಿದ್ದಾಯಿತು. ಮುಗ್ದಿದ್ದಾದಮೇಲೆ ಎಲ್ಲರೂ ಸೇರಿಕೊಂಡು ಪ್ರತಿ ಸರಿನೂ ಈ ಬಸ್ಕಿಗಳನ್ನ ಹೊಡಿತಾರೆ. ಕಳ್ದ ಸರಿನೂ ಹೊಡೆದು ನೆಕ್ಸ್ಟ್ ಡೇಗೆ ನನಗೆ ಓಡಾಡೋದಕ್ಕಾಗಿರಲಿಲ್ಲ. ಅಂದರೆ ಅಭ್ಯಾಸ ಇರೋರು ಇದನ್ನು ಮಾಡೋದು ಈಸಿ, ಬಟ್ ಅಭ್ಯಾಸ ಇಲ್ಲದೆ ಇರೋರಿಗೆ ಕಷ್ಟ. ಸೊ ಹಾಗೆ ಕಳ್ದ ಸರಿ ಹಾಗಾಗಿತ್ತು, ಈ ಸರಿನೂ ಹಾಗೆ ಆಗ್ಬೋದು ಬೇಡ ಅಂತ ಅನಿಸ್ತಿತ್ತು ಮನಸ್ಸು. ಬಟ್ ಈ ಎಲ್ಲರೂ ಮಾಡ್ಬೇಕಾದ್ರೆ ನಂದೇನು ಸ್ಪೆಷಲ್ ಅಲ್ಲಿ ಅಂತ ಹೇಳಿಬಿಟ್ಟು ಮಾಡೋಣ ಅಂಥೇಳಿ ನಾನು ಹೋಗಿದ್ದೀನಿ. ನಾಳೆ ಅದರ ಅವಸ್ಥೆ, ಅದ್ರ ಪರಿಸ್ಥಿತಿ ನಾಳೆ ಗೊತ್ತಾಗುತ್ತೆ, ಅದರ ರಿಸಲ್ಟು. ಬಟ್ ಇವಾಗ ಎಲ್ಲರೂ ಬಸ್ಗೆ ಹೊಡೆದು ಫಸ್ಟಿಗೆ ಫಾಸ್ಟಾಗಿ ಹೊಡಿತಾ ಇದ್ದವರು ಎಲ್ಲರೂ ಕೂಡ ಲಾಸ್ಟಿಗೆ ಹಬ್ಬ ಸಾಕವಾಯ್ತಪ್ಪ ಮುಗೀತು ಅನ್ನೋ ರೇಂಜ್ಗೆ ಹೋಗಿತ್ತು. ಏನು ಬಸ್ಗೆಲ್ಲ ಹೊಡೆದು ಮುಗಿಸಿದಾದ್ಮೇಲೆ ಸ್ವಲ್ಪ ಫೋಟೋಗಳನ್ನ ತೆಕ್ಕೊಂಡು ಬ್ರೇಕ್ಫಾಸ್ಟ್ಗೆ ಹೋದ್ವಿ. ಬ್ರೇಕ್ಫಾಸ್ಟ್ಗೆ ಅಂದರೆ ಬಿಸಿಬೇಳೆಬಾತ್ ಥರ ಉಪ್ಪಿಟ್ಟು ಮಾಡಿದರು, ಹಾಗೆ ಕೇಸರಿ ಬಾತು, ಚಟ್ನಿ ಮತ್ತು ಕಡಲೆ ಪೌಡರ್ ಇದಿಷ್ಟನ್ನು ಮಾಡಿದರು. ಎಲ್ಲರೂ ತಿಂದರು. ಅದಾದ ನಂತರ ಗೇಮ್ಸ್ಗಳು ಶುರು ಆದವು. ಮಕ್ಳಿಗೂ ಇದೆ, ಹಾಗೆ ಇವತ್ತು ನಮ್ಮದೆಲ್ಲ ಗೇಮ್ಸ್ ಇದೆ. ಸೊ ಅದು ಕೂಡ ಇನ್ನೂ ಕ್ಯೂರಿಯಾಸಿಟಿಯಾಗಿ ಚೆನ್ನಾಗಿರುತ್ತೆ ನೋಡಿ. ಇನ್ನು ಫಸ್ಟಿಗೆ ಟಗ್ ಆಫ್ ವಾರ್ ಆಡಿಸ್ತಾಯಿದ್ರು, ಅಂದರೆ ಚಿಕ್ಕ ಹುಡುಗರು ಮಕ್ಕಳೇ ಆಡ್ತಾಯಿದ್ರು. ಅದಾದಮೇಲೆ ಜೆಂಟ್ಸ್ ಆಡಿದ್ರು, ಅದ್ರದ್ದು ವಿಡಿಯೋ ಮಾಡಲಿಲ್ಲ. ಇನ್ನು ನೆಕ್ಸ್ಟಿಗೆ ನಾವು ಕೂಡ ಆಡಿದ್ವಿ. ಹೆಂಗಿತ್ತು ಗೊತ್ತಾ ಆಡಬೇಕಾದ್ರೆ, ಸಖತ್ತಾಗಿತ್ತು. ಗೇಮ್ಸ್ಗಳು ಆಡೋದ್ರಲ್ಲಿ ಮಜಾ ಒಂದು ಜಾಸ್ತಿನೇ ಇರುತ್ತೆ. ಅದಕ್ಕೋಸ್ಕರ ಸಂಡೇ ಆಡಿಸ್ತಾರೆ, ಎಲ್ಲರೂ ಇರ್ತಾರಲ್ವ ಅಂತ ಹೇಳಿಬಿಟ್ಟು ಜೆಂಟ್ಸು ಲೇಡೀಸ್ ಎಲ್ಲರೂ ಹಾಲಿಡೇ ಇರುತ್ತೆ. ಈಗ ಕೆಲವೊಬ್ಬರು ಲೇಡೀಸು ಇಲ್ಲಿ ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಹಾಗಾಗಿ ಎಲ್ಲದನ್ನು ಸಂಡೇ ಮಾಡ್ತಾರೆ.
ಅಮ್ಮ ಹಾಕು. ಏ ಎಳೀರಿ.
ಈ ಗೇಮ್ನ 3 ರೌಂಡ್ ಆಡಿಸ್ತಾರೆ. 3 ರೌಂಡಲ್ಲಿ ಯಾರು ಜಾಸ್ತಿ ಗೆಲ್ತಾರೆ ಅನ್ನೋದನ್ನು ಚೆಕ್ ಮಾಡ್ತಾರೆ. ಬಟ್ ಈ 2 ರೌಂಡಲ್ಲಿ ನಾವೇ ಗೆದ್ವಿ. ಸೊ ಹಾಗಾಗಿ ಇನ್ನೊಂದು ಸರಿ ಅದನ್ನು ಏನು ಚೆಕ್ ಮಾಡೋದು ಅವಶ್ಯಕತೆ ಇಲ್ಲ, ಬೇಡ ಅಂತ ಹೇಳ್ಬಿಟ್ಟು 2 ರೌಂಡ್ಗೆ ಸ್ಟಾಪ್ ಮಾಡಿ ನಾವೇ ವಿನ್ನರ್ ಅಂತ ನಾವೇ ಅನೌನ್ಸ್ ಮಾಡ್ಕೊಂಡ್ವಿ. ನಮ್ಮಲ್ಲೆಲ್ಲ ಸ್ಟ್ರಾಂಗ್ ಲೇಡೀಸ್ ಇದ್ದರು, ಆ ಕಡೆಯೂ ಕೂಡ ಇದ್ದರು, ಬಟ್ ಆದರೆ ನಮ್ಮಲ್ಲಿ ಇನ್ನು ಸ್ವಲ್ಪ ಜಾಸ್ತಿನೇ ಸ್ಟ್ರಾಂಗ್ ಇದ್ದರು. ಅದಕ್ಕೋಸ್ಕರ ನಾವೇ ವಿನ್ ಆದ್ವಿ ಅಂತ ಹೇಳ್ಬೋದು.
ಐದು ಹೇಳಿರೋದು, ನಾಲ್ಕು ಹೇಳ್ದೆ ನೀನು. ನಾಲ್ಕೇನ ಹೇಳಿದ್ದು? ಐದು ಅವಳು ಹೇಳಿದ್ದು. ಐದು.
ಗೇಮೆಲ್ಲ ಆಡ್ತಾಯಿದ್ರು ಮಕ್ಕಳು. ಇನ್ನು ಅಂದರೆ ಕ್ವಿಝ್ ಗೇಮ್ ಆಡಿಸ್ತಾಯಿದ್ರು ಮಕ್ಕಳಿಗೆ. ಅದನ್ನು ಪ್ರತಿ ವರ್ಷವೂ ಆಡಿಸ್ತಾರೆ. ಗ್ರೂಪ್ ಮಾಡಿ ಕ್ವಿಝ್ ಗೇಮ್ ಮಾಡಿ ಅವರು ಡಿಸ್ಕಸ್ ಮಾಡಿ ಆನ್ಸರ್ ಮಾಡೋವಂಥದ್ದು. ಅಷ್ಟರಲ್ಲಿ ಊಟ ಬಂದಿತ್ತು. ಮೋತಿಚೂರು ಲಡ್ಡು, ಹಾಗೆ ಹಾಲು ಪಾಯಸ, ಅಂದರೆ ಹಾಲು ಮತ್ತು ಶಾವಿಗೆ ಹಾಕಿ ಮಾಡ್ತಾರಲ್ಲ ಆ ಪಾಯಸ, ಜೊತೆಗೆ ಹೋಳಿಗೆ, ಹಾಗೆಯೇ ಪಲ್ಯ ಅಂತ ಹೇಳಿ ಬೀನ್ಸು ಕ್ಯಾರೆಟ್ ಪಲ್ಯ, ಕೋಸಂಬರಿ, ಆಮೇಲೆ ಪುಳಿಯೋಗರೆ, ಮತ್ತೇನೇನೋ ಚಟ್ನಿ, ಪುಳಿಯೋಗರೆ ಜೊತೆಗೆ ಚಟ್ನಿ, ಹಾಗೆ ಪಕೋಡ ಗಟ್ಟಿ ಗಟ್ಟಿ ಗುಂಡು ಗುಂಡು ಪಕೋಡಗಳು. ಅದಾದ ನಂತರ ಅನ್ನ ಸಾಂಬಾರು, ಹಪ್ಪಳ ಇಲ್ಲ, ಅದೇನೋ ಶಟಲ್ ಬ್ಯಾಟ್ ಥರದ್ದು ಅದಿತ್ತು ಹಪ್ಪಳದ ಬದಲಾಗಿ. ಇನ್ನು ಮೊಸರು, ಉಪ್ಪಿನಕಾಯಿ, ರಸಮು, ರೈಸು, ಇದಿಷ್ಟು ಊಟ ಆಲ್ರೆಡಿ ಬಂದಿತ್ತು. ಮಕ್ಕಳೆಲ್ಲ ಗೇಮ್ ಆಡಿಸಿದಾದ್ಮೇಲೆ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಗೇಮ್ ಆಡಿಸಿ ಮುಗಿಸಿ ಅವರಿಗೆ ನೆಕ್ಸ್ಟಿಗೆ ನಾವು ಕೂಡ ಊಟ ಹಾಕೊಂಡು ಕೂತ್ವಿ. ಊಟ ಮಾತ್ರ ತುಂಬ ಟೇಸ್ಟಿಯಾಗಿತ್ತು. ಪ್ರತಿ ವರ್ಷವೂ ಮಾಡಿಸ್ತಾರೆ, ಪ್ರತಿ ವರ್ಷವೂ ಸಂಡೇನೇ ಮಾಡೋ ಅಂಥದ್ದು ಯಾವಾಗಲೇ ಆದ್ರೂ. ಯಾಕೆಂದರೆ ಪ್ರತಿಯೊಬ್ಬರೂ ಅದೇ ಹೇಳ್ದಾಗೆ ಮುಂಚೆ ಹೇಳ್ದಾಗೆ ಗೇಮ್ ಆಡ್ಸೋದಕ್ಕೆ ಏನು ಪ್ಲ್ಯಾನ್ ಇರುತ್ತೆ, ಕೆಲ್ಸಕ್ಕೆ ಹೋದವರು ಕೂಡ ಮನೇಲಿದ್ದಾಗ ಮಾಡಿಸ್ಬೇಕು ಅಂತ ಹಾಗೆಯೇ ಸಂಡೇ ಮಾಡ್ತಾರೆ. ಸೊ ಹಾಗಾಗಿ ಬೆಳಗ್ಗೆ ಬ್ರೇಕ್ಫಾಸ್ಟ್ ಆದಮೇಲೆ ಮತ್ತೆ ಇದು ಬ್ರೇಕ್ಫಾಸ್ಟೂ ಇಲ್ಲೇ ತಿಂದಿದ್ದು, ಎಲ್ಲಿ ಅಂತ ಹೇಳಲಿಲ್ಲ ಅಲ್ವಾ. ಬ್ರೇಕ್ಫಾಸ್ಟೂ ಕೂಡ ಇಲ್ಲೇ ಗಣೇಶನ ಹತ್ರನೇ ಹೊರಗಿಂದ ತರಿಸಿದ್ದೇನೆ ಬೆಳಗ್ಗೆನೆ. ಸೊ ಹಾಗಾಗಿ ಅದನ್ನು ತಿಂದು ಮುಗಿಸಿದ್ವಿ. ಮತ್ತು ಇನ್ನು ಮನೆಗೆ ಹೋಗೋ ಚಾನ್ಸ್ ಇಲ್ಲ. ಮನೆಗೆ ಹೋಗಬೇಕು ಅಂದರೆ ನೀರು ಕುಡಿಬೇಕು, ವಾಶ್ರೂಮ್ ಯೂಸ್ ಮಾಡಬೇಕು, ಮಲ್ಕೊಳ್ಬೇಕು ಸ್ವಲ್ಪ ಏನಾದರೂ ಅಂತಂದರೆ ಮಾತ್ರ ಮನೆ ಕಡೆ ನೋಡೋದು. ಇಲ್ಲಾಂದರೆ ಆರಾಮಾಗಿ ಗೇಮ್ ನೋಡಿಕೊಂಡು ಹಾಗೆ ಗೇಮ್ ಆಡಿಕೊಂಡು ಇಲ್ಲೇ ಕೂತ್ ಬಿಡ್ತಾ ಇದ್ದಿದ್ದು ಅಷ್ಟೇ. ಇನ್ನು ಕನುಷಿ ಮ್ಯೂಸಿಕಲ್ ಚೇರ್ ಆಡಿದ್ಲು. ಇನ್ನು ಇಲ್ಲಿ ಶ್ವೇತಾ ಅನ್ನೋರು ಗಿಫ್ಟ್ ಕೊಟ್ಟರು, ಅಂದರೆ ಚಾಕ್ಲೇಟ್ ಕೊಟ್ಟರು. ಇನ್ನು ನಮ್ಮ ಸೊಸೈಟಿ ಮೆಂಬರ್ ಇದ್ದಾರೆ, ಅವ್ರ ಮಗಳು ಪೆನ್ಸಿಲ್ಲು ಪೆನ್ನು ಇದನ್ನು ಗಿಫ್ಟ್ ಕೊಟ್ಟರು. ಅಂದರೆ ಅದು ಗೇಮ್ ಆಡ್ಸೋಂಗಿರಲಿಲ್ಲ, ಬಟ್ ಮಕ್ಕಳು ಆಡಿಸ್ಲಿಲ್ಲ ಆಡಿಸ್ಲಿಲ್ಲ ಅಂತ ಕೇಳ್ತಾರೆ ಅಂತ ಹೇಳಿ ಆಡಿಸಿದ್ರು. ಇನ್ನು ಅಷ್ಟು ಕಷ್ಟಪಟ್ಟು ಆಡಿ ಅವ್ರಿಗೆ ಏನು ಕೊಡಲಿಲ್ಲ ಅಂದರೆ ಬೇಜಾರಾಗುತ್ತೆ ಅಂತ ಹೇಳ್ಬಿಟ್ಟು ಅವರು ಚಾಕ್ಲೇಟು ಮತ್ತು ಪೆನ್ನು ಪೆನ್ಸಿಲ್ನ ಕೊಟ್ಟರು. ಇನ್ನು ಅದಾದಮೇಲೆ ಜೆಂಟ್ಸ್ದು ಮ್ಯೂಸಿಕಲ್ ಚೇರ್ ಆಯಿತು. ಸಂತ ಸ್ವಲ್ಪ ಹೊತ್ತು ಆಡಿ ಸೋತ್ಬಿಟ್ರು ಅವರು. ಡ್ಯೂಟಿಗೆ ಹೋಗಿ ಬಂದು ಸಾಕಾಗಿತ್ತು ಅಂತ ಅಷ್ಟು ಇಂಟ್ರೆಸ್ಟ್ ಕೊಟ್ಟು ಆಡಿಲ್ಲ. ಸೊ ಬೇಗ ಸೋತರು ಅವರು. ಅದಾದಮೇಲೆ ನಾನು ಕೂಡ ಒಂದಷ್ಟು ಹೊತ್ತು ಆಡಿದೆ. ಸೋತಿದ್ದೆಲ್ಲ ವೀಡಿಯೋ ಮಾಡೋದಕ್ಕೆ ಯಾರೂ ಇರಲಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಎಲ್ಲೂ ಮಾಡಿಲ್ಲ. ಅಂದರೆ ಚೆನ್ನಾಗೇ ಆಡಿದೆ. I think ಒಂದು ಏಳನೇವಳು ಆರನೇವಳು ಗೊತ್ತಿಲ್ಲ ಕರೆಕ್ಟಾಗಿ, 8 6 7 ಈ ಮಧ್ಯದಲ್ಲಿ ನಾನು ಔಟ್ ಆಗಿದ್ದಂಥದ್ದು. ಅದು ಏನೋ ಮಾಡೋಕ್ಕೋಗಿ ಇನ್ನೊಂದೇನೋ ಮಾಡಿ ಡ್ಯಾನ್ಸ್ ಮಾಡ್ಕೊಂಡು ಆಟ ಆಡೋಕ್ಕೆ ಹೋದ್ವಿ ಸುಮ್ಮನೆ. ಲಾಸ್ಟಲ್ಲಿ ರಾಧಾ ಅಂತ ಹೇಳಿ ನಿನ್ನೆ ತೋರಿಸಿದ್ನಲ್ಲ, ಅವರು ಎಳೆದು ನನ್ನ ಕೂತ್ಬಿಟ್ಟು ನನ್ನ ಸೋಲಿಸಿ ಕಳಿಸ್ಬಿಟ್ರು. ಬಟ್ it's okay, ಸ್ಪೋರ್ಟಿವಾಗಿ ಆಟ ಆಡಿದ್ದು. ಅಲ್ಲಿ ಕೊಡೋ ಗಿಫ್ಟ್ಗೋಸ್ಕರ ಅಂತಲ್ಲ, ಗಿಫ್ಟ್ ಅಂದರೆ ಏನು ದೊಡ್ಡದಾಗಿ ನಮ್ಮ ತಲೆ ಮೇಲೆ ಒರ್ಸಿ ಕಳ್ಸೋದಿಲ್ಲ, ಸಿಂಪಲಾಗಿರೋ ಗಿಫ್ಟೇ ಕೊಡ್ತಾರೆ. ಬಟ್ ಆದ್ರೂ ಆಡುವಾಗ ಗೆಲ್ಲಬೇಕು ಅನ್ನೋದಿರುತ್ತಲ್ಲ, ಆ ಸ್ಪೋರ್ಟಿವ್ನೆಸ್ ಸಿಕ್ಕಾಪಟ್ಟೆ ಇರುತ್ತೆ. ಇನ್ನು ಇಲ್ಲ ಆಡ್ತಾ ಇರೋದು ಬಂದು ಫಸ್ಟಿಗೆ ಆಡೋದ್ರಲ್ಲ, ಅವರು ನಮ್ಮ ಸೊಸೈಟಿ ಮೆಂಬರು, ಅವರು ಯಂಗೆಸ್ಟ್ ಕಪಲ್ ಅಂತ ಹೇಳ್ಬೋದು. ಇನ್ನೂ ಯಂಗೆಸ್ಟ್ ಕಪಲ್ಗಳಿದ್ದಾರೆ ನಮ್ಮಲ್ಲಿ ಆಡೋ ಅಂಥವ್ರು. ಯಾರೇ ಏಜ್ ಆಗಿದ್ರು ಸರಿ, ಏನು ಏಜ್ ಆಗಿದ್ರು, ಚಿಕ್ಕವರು ದೊಡ್ಡವರು ಯಾವುದೂ ಲೆಕ್ಕಕ್ಕಿಲ್ಲ, ಎಲ್ಲರೂ ಗೇಮ್ಸ್ ಆಡ್ತಿದ್ರು. ಹಾಗೆಯೇ ನಾವು ಕೂಡ ಆಡಿದ್ದೀವಿ ನೋಡಿ, ಇನ್ನೂ ಫನ್ ಇರುತ್ತೆ ಯಾವ್ಯಾವ ಥರ ಗೇಮೆಲ್ಲ ಆಡಿದ್ವಿ ಅಂತ. ಕಳೆದ ವರ್ಷ ಈ ಗೇಮ್ಸ್ ಎಲ್ಲ ಏನು ಆಡಿಸಿರ್ಲಿಲ್ಲ, ಬೇರೆ ಬೇರೆ ಥರ ಗೇಮ್ಸ್ಗಳನ್ನ ಆಡಿಸಿದ್ರು. ಈ ವರ್ಷ ಇನ್ನೊಂದಷ್ಟು ಹೊಸದಾಗಿ ಹುಡ್ಕೊಂಡು ಬಂದು ಆಡಿಸ್ತಾಯಿದ್ರು. ಚೆನ್ನಾಗಿತ್ತು ನೋಡೋದಕ್ಕೆ, ಕಾಮಿಡಿಯಾಗಿತ್ತು. ಹಾಗೆಯೇ ಆಡುವಾಗ ಮಾತ್ರ ಏನು ನಮಗೆ ಫುಲ್ಲು ಸೀರಿಯಸ್ಸು. ವರ್ಲ್ಡ್ ಕಪ್ ಗೆಲ್ಲಬೇಕಾದ್ರೆ ಕ್ರಿಕೆಟ್ ಮ್ಯಾಚ್ದು ಅವರು ಕೂಡ ಇಷ್ಟು ಸೀರಿಯಸ್ ಆಗಿ ಇರಲ್ಲ, ಅಷ್ಟು ಸೀರಿಯಸ್ಸಾಗಿ ಆಡ್ತಿದ್ವಿ ನಾವೆಲ್ಲ. ಇನ್ನು ನಾನು ತುಂಬ ಅಂದರೆ ಎಲ್ಲರ ವೀಡಿಯೋಸ್ನೂ ಹಾಕಿದ್ದೀನಪ್ಪ ನಾನು, ಯಾರ್ಯಾರು ಗೇಮ್ ಆಡಿದ್ದಾರೆ ಅವರೆಲ್ಲ. ಇನ್ನು ಇದು ಕವಿತಾ ಸೋಮಣ್ಣ. ಈ ರೀಸನ್ ಏನು ಅಂದರೆ, ಈಗ ನಾವು ಒಬ್ರದ್ದು ಹಾಕೋದು, ನಮ್ಮ ಅಪಾರ್ಟ್ಮೆಂಟವರೆಲ್ಲ ನಮ್ಮವರೇ ಅಲ್ವಾ, ಬೇಜಾರು ಮಾಡ್ಕೊಬಿಟ್ರೆ ದಿವ್ಯಾ ನನ್ನ ವೀಡಿಯೋ ಹಾಕಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಿಮಗೂ ಫನ್ನಾಗಿರುತ್ತೆ ನೋಡೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಕವರ್ ಮಾಡಿದ್ದೆ ವೀಡಿಯೋಸ್ನ, ಗೇಮ್ ಆಡೋದು ಅಂಥದನ್ನು ಅಷ್ಟೂ ನಾನು ಇಲ್ಲಿ ಹಾಕಿದ್ದೀನಿ. ಏನೋ ಈ ಥರ ಬೆಲೂನ್ ಹಾಕೋದು, ತಲೆಯಲ್ಲಿ ಇಟ್ಕೊಂಡು ಬಂದು ಹಾಕೋ ಅಂಥದ್ದು. ಇನ್ನು ನಾನು ಸಂತನೂ ಆಡ್ತೀವಿ, ಹೆಂಗಿದೆ ಅಂತ ನೋಡಿ. ಮಕ್ಕಳು ಎಂಜಾಯ್ ಮಾಡ್ತಾಯಿದ್ರು. ಅವರೂ ಹೋಗು ಮಮ್ಮಿ ಹೋಗು ಅಪ್ಪ ಆಡು ಆಡು ಅಂತ ಹೇಳಿ ಅವರೂ ಸಪೋರ್ಟ್ ಮಾಡ್ತಾಯಿದ್ರು. ಅಲ್ಲಿ ಸಾನು ಕೂತ್ಕೊಂಡು ನೋಡ್ತಾ ಇದ್ದಾಳೆ. ಕ್ಯೂರಿಯಾಸಿಟಿ ಸಿಕ್ಕಾಪಟ್ಟೆ ಇರುತ್ತೆ ಇದನ್ನು ಆಡ್ಬೇಕಾದ್ರೆ ನೋಡೋಕ್ಕೆ, ನಾವು ಹಿಂಗೆ ಆಡ್ಬೋದು ನಾವು ಹಿಂಗೆ ಆಡ್ಬೋದು ಅಂತ ನೆಕ್ಸ್ಟಿಗೆ ನಾನು ಸಂತು ಲಾಸ್ಟಲ್ಲಿ ಆಡಿದ್ದು ಇದನ್ನು. ನಮಗೊಂದಷ್ಟು ಐಡಿಯಾ ಬಂದಿತ್ತು, ಬಟ್ ಆದ್ರೂ ಕೂಡ ನಾವು ಗೆಲ್ಲಿಲ್ಲ. ಅಂದರೆ ಲಾಸ್ಟ್ ಫೈನಲಲ್ಲಿ ಸೆಕೆಂಡ್ ರನ್ನರ್ ಅಪ್ಪಲ್ಲಿ ಸೋತ್ವಿ ನಾವು. 2 ರೌಂಡ್ ಆಡಿಸಿದ್ರು, ಅಂದರೆ ಟೈ ಅಪ್ ಆಗಿತ್ತು ನಮಗೂ ಅವರಿಗೂ ಇಬ್ಬರಿಗೆ. ಮತ್ತು ಅವ್ರಿಗೆ ಆಡಿಸಿದಾಗ ಲಾಸ್ಟಲ್ಲಿ ನಂದು ಸಣ್ಣ ಮಿಸ್ಟೇಕಿಂದ ಸೋತ್ಬಿಟ್ವಿ. It's okay, ಪರವಾಗಿಲ್ಲ, ಸೋಲೋದು ಗೆಲ್ಲೋದು ಅದೇನು ತೊಂದರೆ ಇಲ್ಲ. ಆದರೆ ಆಡಿದ್ದು ಸ್ಪೋರ್ಟಿವಾಗಿ ಚೆನ್ನಾಗಿತ್ತು. ಇನ್ನು ಈಗ ಬರಂದ್ರಲ್ಲ, ಲೈಟಾಗಿ ಅವ್ರದ್ದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಏನೋ ಬ್ಯುಸಿ ಆಗೋದೆ. ಸೊ ಹಾಗಾಗಿ ಕಟ್ಟಾಗೋಯ್ತು ಅದು. ಅವರು ಫಸ್ಟ್ ಬಂದಿದ್ದು. ಇನ್ನು ಇವ್ರು ಬಂದು ಪೊಲೀಸ್ ಅಂಕಲ್ ಅಂತ ಹೇಳಿ ಕರಿತೀವಿ ನಮ್ಮ ಅಪಾರ್ಟ್ಮೆಂಟಲ್ಲಿ. ಇವರು ಕಮ್ಮಿ ಏಜ್ ಆಗಿಲ್ಲ, ಬಟ್ ಆದರೆ ಎಷ್ಟು ಖುಷಿಯಿಂದ ಗೇಮ್ ಆಡಿದ್ರು ಗೊತ್ತಾ, ಸಿಕ್ಕಾಪಟ್ಟೆ. ಎಲ್ಲ ಗೇಮಲ್ಲೂ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂಕಲು ಆಂಟಿ ಇಬ್ಬರೂ, ಏಜ್ ಆಗಿದ್ರು ಕೂಡ ಎಲ್ಲರೂ ಮೀರಿಸ್ತಾರೆ. <laughs> ಅವರು ಅವ್ರ ಮಗ ಸೊಸೆ ಆಡಿದ್ರು, ಅವ್ರನ್ನೂ ಎಷ್ಟು ರೇಗಿಸ್ಕೊತಿದ್ರು ಗೊತ್ತಾ, ಅಂಕಲೇ ಅವ್ರನ್ನ ರೇಗಿಸ್ತಾಯಿದ್ರು, ನಮ್ಮನ್ನ ಮೀರ್ಸೋಕ್ಕಾಗಲಿಲ್ಲ, ನಿಮ್ಗೆ ಒಂದು ತಿಂಗಳು ಕರ್ಕೊಂಡೋಗಿ ಟ್ರೈನ್ ಅಪ್ ಮಾಡಬೇಕು ಅಂತ ಎಲ್ಲ ಅವರು ಹೇಳ್ತಾ ಕೂತಿದ್ರು. ಕಳೆದ ಸರಿ ಎಲ್ಲ ತುಂಬ ಸಿಂಪಲಾಗಿರೋ ಗೇಮ್ಗಳು, ಹೇಳೋದು ಮಾತಾಡೋದು ಈ ಥರದ್ದು ಕೊಟ್ಟಿದ್ರು, ಈ ಥರ ಟಾಸ್ಕ್ ಥರ ಎಲ್ಲ ಕೊಟ್ಟಿರಲಿಲ್ಲ. ಈ ವರ್ಷ ಒಂಥರ ಫನ್ನಾಗಿ ಸಿಕ್ಕಾಪಟ್ಟೆ ಮಾಡೋರಿಗೆ ಭಯವಾಗಿ ಚೆನ್ನಾಗಿತ್ತು ಈ ಗೇಮ್ ಮಾತ್ರ ಅಂತ ಅನಿಸ್ತು ನನಗೆ, ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಇನ್ನು ಅದಾದಮೇಲೆ ಇನ್ನು ನಮ್ಮ ಚಾನ್ಸ್ಗೋಸ್ಕರ ನಾನು ವೆಯ್ಟ್ ಮಾಡ್ತಾಯಿದ್ದೆ. ಸಂತು ವೆಯ್ಟ್ ಮಾಡ್ತಾಯಿದ್ರೋ ಇಲ್ವೋ, ನಾನು ಗೇಮ್ ಆಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟಪಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಇನ್ನು ವೀಡಿಯೋ ಮಾಡ್ಬೇಕಾದ್ರೆ ನಾನು ಹಾಕೋದು ತೆಗಿತಾ ಇಲ್ಲ ನೋಡಿ, ಕರೆಕ್ಟಾಗಿ ವೀಡಿಯೋನೇ ಮಾಡ್ಕೊತಾ ಇಲ್ಲ, ನೋಡಿ ನಗೋದೇ ಆಗಿತ್ತು. ಇನ್ನು ನೋಡಿ ನಮ್ಮ ಚಾನ್ಸ್, ನನಗೆ ಸಂತು ಲೂಸ್ ಬಿಟ್ಬಿಡ್ತಾರೆ ಅಂದ್ಬಿಟ್ಟು ನಾನು ಅವ್ರ ಕಡೆನೇ ಫುಲ್ಲು ಹೋಗ್ತಾಯಿದ್ದೀನಿ. ಎಲ್ಲರೂ ಆಡ್ಕೊತಾ ಇದ್ದಾರೆ, ಯಾಕೆ ಅವ್ರು ನಂಗೆ ತಳ್ಕೊಂಡು ಹೋಗ್ತಾ ಇದೀಯ ಅಂತ ಹೇಳಿ ರೇಗಿಸ್ತಾಯಿದ್ರು ನನ್ನ. ಬಟ್ ಸಂತು ಬಿಟ್ಟರೆ ಲೂಸ್ ಬಿಟ್ಬಿಟ್ಟು ಬೀಳಿಸ್ಬಿಡ್ತಾರಲ್ಲ ಅಂತ ಹೇಳ್ಬಿಟ್ಟು ಹಿಂದೆ ಹಿಂದೆ ಹೋಗ್ತಾಯಿದ್ದೆ. ಫಸ್ಟಿಗೆ 3 ಬೆಲೂನ್ ಹಾಕಿದ್ವಿ, ಇನ್ನು ಟೈಮ್ ಅಪ್ ಆಯಿತು. ಇನ್ನು ಮತ್ತೆ ನೆಕ್ಸ್ಟ್ ರೌಂಡ್ ಇದು ಬಂದಿದ್ದು. ನೆಕ್ಸ್ಟ್ ರೌಂಡಲ್ಲಿ ಬಂದಾಗ ನೆಕ್ಸ್ಟು ನಮ್ಮ ಹಿಂದೆ ಇದ್ದವರು ಅಂದರೆ ಟೈಅಪ್ ಆಗಿದ್ದವರು 4 ಹಾಕಿದ್ರು ಬಲೂನು. ನಾನು 3 ಹಾಕ್ತೀನಿ, ಒಂದು ಕರೆಕ್ಟಾಗಿ ಹಾಕಿದಿದ್ರು ಮುಗ್ದೋಗ್ತಿತ್ತು. ಅರ್ಜೆಂಟ್ ಮಾಡೋಕ್ಕೋಗಿ ಬೀಳಿಸಿ ಹಾಳು ಮಾಡಿದೆ. ಮತ್ತು ಅದಾದಮೇಲೆ ಇನ್ನು 3 ಲೆಗ್ಸ್ ರನ್ನಿಂಗು ಅಂತ ಹೇಳ್ಬಿಟ್ಟು ಈ ರೀತಿ ಕಪಲ್ಸ್ಗಳು 2 ಕಾಲನ್ನು ಕಟ್ಟಿ ಕಳಿಸೋವಂಥದ್ದು. ನಮಗೂ ಕಟ್ಟಿದ್ರು, ನಾವು ಹೋಗಿದ್ವಿ. ಆದ್ರೂ ಕೆಲವೊಂದು ಸಣ್ಣ ಪುಟ್ಟ ಟೈಮಿಂಗ್ಸಿಂದ ಅಲ್ಲೂ ಸೋತ್ವಿ. It's okay ಅಂತೇಳಿ ಸುಮ್ಮನಾದ್ವಿ. ಯಾವುದ್ರಲ್ಲೂ ಗೆಲ್ಲಕ್ಕಾಗಲಿಲ್ಲ ಅಂತ ಬೇಜಾರು ಏನಿಲ್ಲ, ಓಕೆ ಆಡಿದ್ವಿ. ಇನ್ನು ಕವಿತಾ ಸೋಮಣ್ಣ ಹೋದ್ರ, ಕವಿತವ್ರನ್ನ ಬೀಳಿಸಿ ಸೋಮಣ್ಣ ನಕ್ಕು ಸಾಕಾಯ್ತು. ನಕ್ಕಿದಿರಲಿ ಪಾಪ, ಕವಿತವ್ರ ಕಾಲು ಪೆಟ್ಟಾಗಿತ್ತು ಅಲ್ಲಿ ಆಡಬೇಕಾದ್ರೆ. ಅಲ್ಲಿ ಅಲ್ಲಿ ಅಯ್ಯೋ ನನಗೆ ಇಲ್ಲಿ ನೋಡ್ತಿದ್ರು ಅಲ್ಲಿ ಕೂಗ್ದಷ್ಟೇ ಭಯ ಅನಿಸ್ತಿದೆ ನೋಡಿ. ನಾನು ಸಂತೂ ಈಸಿಯಾಗಿ ನಡ್ಕೊಂಡು ಬಂದ್ಬಿಟ್ಟು ಪಾಪ ಎಲ್ಲೂ ಬೀಳಲಿಲ್ಲ. ಇನ್ನು ಅಂಕಲ್ ಆಂಟಿ ನೋಡಿ, ಪೊಲೀಸ್ ಅಂಕಲ್ ಆಂಟಿ ಅಂತ ಮುಂಚೆ ತೋರಿಸಿದ್ನಲ್ಲ, ಅವರೂ ಕೂಡ. ನಿಮ್ಗೆ ಯಾರಿಗೂ ಈ ವಿಡಿಯೋಸ್ ಬೋರ್ ಆಗಲಿಲ್ಲ ಅಂತ ಅನ್ಕೊತೀನಿ, ಇಷ್ಟ ಆಗ್ತಿದೆ ಅಂತ ಅನ್ಕೊತೀನಿ. ಬಟ್ ಎಲ್ಲ ಗೇಮ್ಸು ಚೆನ್ನಾಗಿತ್ತಲ್ವ ಅಂತ ಹೇಳಿ ನಾನು ಎಲ್ಲದನ್ನು ಕೂಡ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಇಲ್ಲಾಂದರೆ ಕಟ್ ಮಾಡ್ತಿದ್ದೆ.
ಕಣ್ಣೇಟು ಜೋರಾಗಿ ನಡುಗಿದ ಗಡ ಗಡ ಗಂಗಮ್ಮ, ನಿನ್ನ ಕೇಳಮ್ಮ. ರಾಜಾದಿ ರಾಜ ಕಣೆ, ನಾನ್ ಸಾಹಸ ಸಿಂಹ ಕಣೆ.
ನಿಮ್ಮೂರು ಯಾವೂರು, ಎಲ್ಲಿಂದ ಬಂದೆ ಹೇಳು ಹೇಳೆ,
ನೆಲದ ಮೇಲೆ ದೋಣಿ ಸಾಗದು, ನೆಲವ ಬಿಟ್ಟು ನೀರ ಮೇಲೆ ಬಂಡಿ ಹೋಗದು.
ಇನ್ನು ಅಂತ್ಯಾಕ್ಷರಿ ಹಾಡು ಮುಗಿಸಿದ್ರು. ಅಂದರೆ ಇವಾಗ ಟ್ಯಾಲೆಂಟ್ ಶೋ ಅಂತ ಹೇಳಿ ಶುರು ಆಗಬೇಕಿತ್ತು, ಅದಕ್ಕೆ ಇನ್ನೂ ಸ್ವಲ್ಪ ಟೈಮ್ ಇತ್ತು. ಹಾಗಾಗಿ ಅದುವರೆಗೂ ಅವರು ಅಂತ್ಯಾಕ್ಷರಿ ಹಾಡು ಮುಗಿಸಿದ್ರು. ಅದಾದಮೇಲೆ ಮಕ್ಕಳದ್ದು ಟ್ಯಾಲೆಂಟ್ ಶೋ ಶುರು ಆಯಿತು. ಇನ್ನು ಜನ ಎಲ್ಲಾದರೂ ಕೂಡ ಬಂದು ಮಕ್ಕಳು ಆಡೋದನ್ನು ನೋಡ್ತಾ ಕೂತಿರ್ತಾರೆ. ಅವ್ರ ಮಕ್ಕಳು ಏನೇನಾಗುತ್ತೆ ಅದನ್ನು ಶೋ ಮಾಡ್ತಾರೆ. ಕನುಷಿ ಕಳೆದ ಸರಿ ಏನಂದರೆ ಏನು ಆಡಿದ್ದಮ್ಮ ನೀನು?
ಜಿಮ್ನಾಸ್ಟಿಕ್ ಆಡಿದ್ದೆ.
ಜಿಮ್ನಾಸ್ಟಿಕ್ ಮಾಡಿದ್ಲು. ಬಟ್ ಈ ವರ್ಷ ಏನೂ ಮಾಡಿಲ್ಲ ಕನುಷಿ. ಇನ್ನು ಟ್ಯಾಲೆಂಟ್ ಶೋ ಮುಗೀತು. ಮಕ್ಕಳು ಮಾಡಿದ್ದೆಲ್ಲದನ್ನು ವಿಡಿಯೋ ಮಾಡಿ ಹಾಕೋದಕ್ಕೆ ಹೋಗಲಿಲ್ಲ, ಟೈಮ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಅದು ಒಂದಷ್ಟೇ ಕ್ಲಿಪ್ಪಿಂಗು. ಇನ್ನು ನಾನು ಮ್ಯೂಸಿಕಲ್ ಚೇರಲ್ಲಿ ಎಳೆದಾಕಿದ್ದು ಇವರೇನೆ ರಾಧಾ ಮೇಡಮ್ ಅವರು. ಇನ್ನು ಸೋತು ಅವರು ಸೆಕೆಂಡ್ ಬಂದರು ನೋಡಿ, ನನಗೆ ಮೋಸ ಮಾಡಿದ್ರು ಇವರು. It's okay, ಸುಮ್ಮನೆ ಹೇಳಿದೆ ಅಷ್ಟೇ. ಇನ್ನು ಅದಾದಮೇಲೆ ಊಟ ಮಧ್ಯಾಹ್ನದೇ ಉಳಿದಿತ್ತು. ಅದಕ್ಕೆ ಎಲ್ಲರ ಮನೆಯಿಂದನೂ ರೈಸು ಸ್ವಲ್ಪ ಜನ ಅಂದರೆ ಒಂದಷ್ಟು ಜನದ ಮನೆಗೆ ಹೇಳಿದರು, ಎಲ್ಲರ ಮನೆಯಲ್ಲ, ಒಂದಷ್ಟು ಒಂದು 3-4 ಜನ ಮನೆಯಿಂದ ರೈಸ್ ಮಾಡ್ಕೊಂಡು ತೊಗೊಂಡು ಬಂದಿದ್ದರು. ಇನ್ನು ಸಾಂಬಾರು ಪಲ್ಯಗಳೆಲ್ಲ ಉಳಿದಿದ್ವು, ಅದನ್ನು ಹಾಕ್ಕೊಂಡು ಎಲ್ಲರೂ ಊಟ ಮಾಡಿದ್ವಿ. ಇನ್ನು ಅದಾದಮೇಲೆ ಪ್ರೈಸ್ನ ಡಿಸ್ಟ್ರಿಬ್ಯೂಟ್ ಅಂದರೆ ಮಕ್ಕಳು ಯಾವುದ್ಯಾವುದ್ರಲ್ಲಿ ವಿನ್ ಆಗಿರ್ತಾರೆ ಅದರಲ್ಲೆಲ್ಲದಕ್ಕೂ ಗಿಫ್ಟ್ನ ಕೊಡ್ತಾಯಿದ್ರು. ಮಕ್ಳಿಗಷ್ಟೇ ಅಲ್ಲ, ಅದೇ ನಾವು ಆಡಿದ್ವಲ್ವ ಕಪಲ್ಸ್ ಗೇಮು, ಅದಕ್ಕೆ ನೋಡಿ ರಾಧಾ ಇದು ಸೆಕೆಂಡ್ ಪ್ರೈಸ್ ತಗೊತಾ ಇರೋದು ಮೋಸದ ಆಟದಲ್ಲಿ. ಅಂದರೆ ಮ್ಯೂಸಿಕಲ್ ಚೇರಲ್ಲಿ ಅವ್ರು ಸೆಕೆಂಡ್ ಬಂದಿದ್ದು, ಕವಿತಾ ಅವ್ರು ಫಸ್ಟ್ ಬಂದಿದ್ದು. ಸೊ ಹಾಗಾಗಿ ಅವರಿಬ್ರಿಗೆ ಗಿಫ್ಟ್ ಕೊಡ್ತಾಯಿದ್ರು. ಎಲ್ರಿಗೂ ಮಕ್ಳಿಗೆ ಎಷ್ಟು ಖುಷಿ ಗೊತ್ತಾ, ವಾವ್ ನಾವು ಗೆದ್ವಿ, ವಾವ್ ನಾವು ಗೆದ್ವಿ ಅಂತೇಳಿ. ಕನುಷಿದು ಅಂದರೆ ಮೇಕಪ್ ಇವರ್ ಮಾಮೂಲು ಅವಳು ಗೆದ್ದಿದ್ದಂಥದ್ದು, ಅದಕ್ಕೋಸ್ಕರ ಅವಳಿಗೆ ಕೊಟ್ಟಿದ್ದು. ಇನ್ನು ನನಗೆ ಬಂದು ಈ ಟಗ್ ಆಫ್ ವಾರ್ ಮಾಡಿದ್ವಲ್ಲ ಅದರಲ್ಲಿ ವಿನ್ ಆಗಿದ್ದು, ಜೊತೆಗೆ ಕಪಲ್ಸ್ ಗೇಮಲ್ಲಿ ಕಾಂಪೀಟ್ ಮಾಡಿದ್ಕೆ ಅಂತಲೇ ಹೇಳಿ ಕಾಂಪ್ಲಿಮೆಂಟನ್ನು ಕೊಟ್ಟಿದ್ರು ಅಷ್ಟೇ.
ಇವಾಗ ಎಲ್ಲರೂ ಮುಗಿಸ್ಕೊಂಡು ಬಂದ್ವಿ. ಟೈಮು 11 ಗಂಟೆ ಆಗಿದೆ. ಸಂತು ಆಲ್ರೆಡಿ ಮಲ್ಕೊಂಡು ನಿದ್ರೆ ಹೊಡಿತಾ ಇದ್ದಾರೆ ಅಲ್ಲಿ. ಅವರಿಗೆ ಡ್ಯೂಟಿನೂ ಮಾಡಿ ಇಲ್ಲೂ ಆಡಿ ಸುಸ್ತಾಗ್ಬಿಟ್ಟಿದ್ದಾರೆ. ಇನ್ನು ನಮ್ಮ ಕನುಷಿಗಂತೂ ನಿದ್ರೆ ಬರ್ತಾ ಇಲ್ಲ. ಚಪ್ಪಲು ಮೊಟ್ಟೆ ಹಾಕೊಂಡು ಆರಾಮಾಗಿ ಕೂತವಳೆ, ಬರೋದೇ ಬೇಡ ಅಂದ್ಬಿಟ್ಟು ಎಳ್ಕೊಂಡು ಬಂದಿರೋದು ನಮ್ಮ ಕನುಷಿನ.
ಓ, ಆನ್ ಮಾಡಿದೆ.
ಇನ್ನು ಬಂದಿರೋ ಗಿಫ್ಟ್ಗಳನ್ನ ತೆಗೆದು ಓಪನ್ ಮಾಡಿ ನೋಡ್ತಾವಳೆ.
ತೋರಿಸಿ, ತೋರಿಸ್ತೀನಿ. ಇದು VS cards. ಆಮೇಲೆ ಇದು ನಾನು ಮ್ಯೂಸಿಕಲ್ ಚೇರಲ್ಲಿ ಫಸ್ಟ್ ಬಂದಿದ್ದು.
ಮಾರ್ಕರು, ಪೆನ್ಸಿಲು ಮತ್ತು ಪೆನ್ನು, ಆಮೇಲೆ ಇದು ಒಂದು ವಾಟ್ರ್ ಬಾಟಲು, ಆಮೇಲೆ ಈ ರೀತಿದು ಎರಡು ಪೌಚು, ಏನೇನೋ ಒಂದಷ್ಟು
ಆಮೇಲೆ ಕಾರ್ಡ್ಸು. ಫಸ್ಟು ಇದು ವೇರ್ ಆಮೇಲೆ ಕೀ ಚೈನು.
ಆಮೇಲೆ ಬಾಟಲು.
ಬಾಟಲ್ದು ಅದೇ ಇದು ಖಾಲಿ ಐತೆ, ಅದೈತೆ ಬಾಟಲ್ ಅಷ್ಟೇ. ಈ ಥರ ಗಿಫ್ಟ್ಗಳು ಅಂದರೆ ಏನಂತ ಯಾವುದೋ ವಿನ್ ಆಗಿರೋ ಅಂಥದ್ದಲ್ಲ, ಸಣ್ಣ ಪುಟ್ಟದ್ರಲ್ಲಿ ಬಂದಿರೋ ಅಂಥದ್ದು. ಏನು ಮುಗೀತು ಇವತ್ತಿಗೆ, ವಾಯ್ಸು ಹೋಗ್ತಾ ಇರಂಗಿದೆ.
ಬಟ್ ನಾನು ಒಂದೇ ಒಂದು ಥಿಂಗು ಇದು ಫಸ್ಟು. ಆದರೆ ಯಾವಾಗಲೆಲ್ಲ ಈ ಥರ ಗಿಫ್ಟ್ಸ್ ಕೊಡ್ತಾಯಿದ್ರು, ಬಟ್ ಈ ಸರಿ ಗಿಫ್ಟ್ ಕೊಡಲ್ಲ ಅಂತ ಅಂದ್ಬಿಟ್ಟು ಇದು ಕೊಟ್ಟವರು.
ಅಯ್ಯೋ ಅದೇ ಚೆನ್ನಾಗಾಯ್ತು ಎಲ್ಲದಕ್ಕಿಂತ ಇಟ್ಕೊಂಡು ನೀನು. ಓಕೆ, ಇನ್ನು ಗಣೇಶ ಹಬ್ಬದ್ದು ಇವತ್ತಿಗೆ ಮುಗೀತು. ಇನ್ನು ಮತ್ತೆ ನಾಳೆ ಸ್ಟಾರ್ಟ್ ಆಗುತ್ತೆ. ನಾಳೆ ಅಂದರೆ ಸಂಜೆನೇ ಇನ್ನು ಸ್ಟಾರ್ಟ್ ಆಗೋದು ಗಣೇಶ ಬಿಡೋ ಟೈಮ್ಗೆ. ಇನ್ನು ಗಣೇಶ ಬಿಡೋದಷ್ಟೇ, ಇನ್ನೇನು ಸ್ಪೆಷಲ್ ಫಂಕ್ಷನ್ಗಳು ಇಲ್ಲ. ವಾಯ್ಸ್ ಬರ್ತಾ ಇಲ್ಲ, ಕೂಗಾಡಿ ಕೂಗಾಡಿ ಗಂಟ್ಲೆ ಹೋಗ್ತೈತೆ ಬೆಳಗ್ಗೆ ಹೊತ್ತಿಗೆ.
ಇಮೀ ಇದು ಹೆಂಗೆ ಹೇಳು ನೋಡಿಲಿ, ಹಿಂಗೆ ಮಾಡಾದ್ಮೇಲೆ ಇದು ಮತ್ತೆ ಮಾಡಿದಾಗ ಸ್ಲೋಗ್ ಅದೇ ಬರುತ್ತೆ.
ಹೌದಾ, ಆ ಥರನಾ? ಹಾಗೆ ಗಂಟ್ಲೆಲ್ಲ ಹೋಗ್ತಾ ಇದೆ. ಇನ್ನು ನಾಳೆ ಏನು ಕೂಗಾಡೋದಂಥದ್ದು ಅತಿಯಾಗೇನಿಲ್ಲ.
ಮಾರ್ಕರ್.
ಬೆಳಗ್ಗೆ ಎದ್ದು ಸ್ಕೂಲ್ ಕಳಿಸಿದ್ರೆ ಸಾಕಾಗೈತೆ ಇವ್ರುಗಳನ್ನ ಅಂತ ಅನಿಸ್ತೈತೆ ನನಗಂತೂ.
ನಾನು ಹಾಕಿಲ್ಲ, ನಾನಿನ್ನೂ ಬರ್ದು ಇಲ್ಲ.
ಬರ್ದು ಇಲ್ಲ ನಮ್ಗೆ ಕುಣ್ಕೊಂಡಿದ್ದಿದ್ದೇ ಆಯಿತು ನೋಡಿ.
ಆ ಸಖತ್ ಡಾರ್ಕ್ ಆಗುತ್ತೆ.
ಓಕೆ, ಇನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ
ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಅನ್ಕೋತೀನಿ.
ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿರ್ತೀರಾ ಪ್ಲೀಸ್ ಹಾಗೆ
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಪಕ್ಕದ ಬೆಲ್ಲೈಕನ್.
ಪಕ್ಕ
ಕ್ಲಿಕ್ ಮಾಡಿ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ thank you so much.
ವಿಡಿಯೋ thank you so much.
Bye bye.